ರುದ್ರಾಕ್ಷ ಇವು ಹಿಮಾಲಯದಲ್ಲಿ ಬೆಳೆದ ನಿರ್ದಿಷ್ಟ ಸಸ್ಯಗಳ ಬೀಜಗಳಾಗಿವೆ. ರುದ್ರಾಕ್ಷದ ವಿವಿಧ ಮುಖಗಳು ಒಬ್ಬರ ಜೀವನದಲ್ಲಿ ವಿಭಿನ್ನ ಪಾತ್ರಗಳನ್ನು ಹೊಂದಿವೆ. ವ್ಯಕ್ತಿಯ ಅಗತ್ಯತೆ ಮತ್ತು ಸ್ವಭಾವವನ್ನು ಅವಲಂಬಿಸಿ ರುದ್ರಾಕ್ಷವು ಅದರ ಪರಿಣಾಮವನ್ನು ಬೀರುತ್ತದೆ. ಶಿವಶಕ್ತಿಯ ರೂಪವೆಂದು ಪರಿಗಣಿಸಿದರೆ ರುದ್ರಾಕ್ಷವು ಪರಿಹಾರ ಕ್ರಮವಾಗಿ ವ್ಯಕ್ತಿಗೆ ವಿಶೇಷವಾಗಿ ಮುಖ್ಯವಾಗಿದೆ. ರುದ್ರಾಕ್ಷಿ ಧರಿಸುವುದು ಪವಿತ್ರ ಮತ್ತು ಶಕ್ತಿಯ ಚಿಹ್ನೆ. ಇದು ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಶಾಂತಿ ನೀಡುತ್ತದೆ. ರಕ್ತದೊತ್ತಡ, ಮನೋವೈಕಲ್ಯ, ನಿದ್ರೆ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಧ್ಯಾನ, ತಪಸ್ಸು ಮತ್ತು ಭಕ್ತಿಗೆ ಗಂಭೀರತೆ ತರುತ್ತದೆ. ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ನೀಡುತ್ತದೆ. ವಿವಿಧ ಮುಖದ ರುದ್ರಾಕ್ಷಿಗಳು ವಿಭಿನ್ನ ಶಕ್ತಿಯನ್ನು ಹೊಂದಿವೆ. ಶಿವನ ಅನುಗ್ರಹವನ್ನು ಪಡೆಯಲು ಇದು ಸರ್ವೋತ್ತಮ ಉಪಾಯ. ಸದಾ ಶುದ್ಧ ಮನಸ್ಸಿನಿಂದ ಧರಿಸಬೇಕು. ವಿಜ್ಞಾನವೂ ಇದರ ಕಂಪನ ಶಕ್ತಿಯನ್ನು ಒಪ್ಪಿದೆ. ಮನೋಬಲ, ಶಕ್ತಿಶಾಲಿತ್ವ ಹಾಗೂ ಆತ್ಮಸಮಾಧಾನಕ್ಕಾಗಿ ರುದ್ರಾಕ್ಷಿ ಮಹತ್ತರವಾಗಿದೆ.